ಹಾಯ್ ಫ್ರೆಂಡ್ಸ್, ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ರೋಹಿಣಿ ಕುತಂತ್ರಗಳನ್ನ ಬಿಚ್ಚಿಡ್ತಿದ್ದಾರೆ ಇಲ್ಲಿ ಇನ್ಸ್ಪೆಕ್ಟರ್ ಅಂತ ಹೇಳ್ತಿರ್ಬೋದು. ಇನ್ಸ್ಪೆಕ್ಟರ್ಗೆ ಕಾಲ್ ಡೀಟೇಲ್ಸಲ್ಲಿ ರೋಹಿಣಿ ಹೆಸರಿರುತ್ತೆ. ರೋಹಿಣಿಗೆ ಹೀಗಾಗಿ ಕಾಲ್ ಮಾಡ್ತಾರೆ. ಮನೆಯವರೆಲ್ಲ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಕಾಲ್ ಮಾಡಿದ ಇನ್ಸ್ಪೆಕ್ಟರ್ ರೋಹಿಣಿ ಮೊಬೈಲ್ಗೆ ಹೇಗೆ ಕನೆಕ್ಟ್ ಆಯಿತು, ನಿಮಗೂ ಅವ್ರಿಗೂ ಏನು ಸಂಬಂಧ ಅಂತ ಇಲ್ಲಿ ಕೇಳ್ತಿದ್ದಾರೆ. ಆಗ ರೋಹಿಣಿ ಒಂದು ಕ್ಷಣ ಶಾಕ್ ಆಗ್ತಾರೆ. ಹೌದು, ನೀವು ಮಾತಾಡಿದ್ದು ಇವ್ರು ಮಾತಾಡಿದ್ದು ಇದರಲ್ಲಿ ರೆಕಾರ್ಡ್ ಇದೆ, ಹಾಗೂ ನಿಮಗೂ ಅವ್ರಿಗೂ ಏನು ಸಂಬಂಧ, ಅವ್ರು ನಿಮ್ಮ ಜೊತೆನೇ ಜಾಸ್ತಿ ಮಾತಾಡಿರೋದು, ಏನು ಹೇಳಿ ಅಂತ ಇಲ್ಲಿ ಕೇಳ್ತಿದ್ದಾರೆ. ಆಗ ರೋಹಿಣಿ ನಡ ಸತ್ಯನೆಲ್ಲ ಹೇಳಿ ಮನೋಜನ ಕಡೆಯಿಂದ ಸೇವ್ ಮಾಡ್ಕೋತಾರ, ಅಥವಾ ರೋಹಿಣಿ ಇಂಥವಳು ಅಂತ ಶಾಂತಿ ಗೊತ್ತಾಗಿ, ಮೊದಲೇ ಶಾಂತಿ ಕೋಪದವಳು, ಅಂಥದ್ರಲ್ಲಿ ರೋಹಿಣಿ ಶಾಂತಿ ಕೋಪಕ್ಕೆ ಗುರಿ ಆಗ್ತಾಳ, ಅಥವಾ ರೋಹಿಣಿ ಮನೋಜ್ಗೆ ಅವನೇ ದಿನೇಶ ನನಗೆ ಹಿಂಗೆ ಕಾಡ್ತಿದ್ದ, ನಿಂಗೆ ಹೇಳಕ್ಕಂತ ಹೊರಟೆ, ನೀನು ಕೇಳಿಸ್ಕೊಲಿಲ್ಲ, ಅದೇ ಸತ್ಯ ಅಂತ ಹೇಳಿ ತಾನು ಕವರ್ ಮಾಡ್ಕೋತಾಳ. ಇಲ್ಲಿ ಇಲ್ಲಿ ಇನ್ಸ್ಪೆಕ್ಟ್ರು ರೋಹಿಣಿಗೆ ಮತ್ತು ದಿನೇಶ್ ಅವ್ರಿಗೆ ಸಂಬಂಧ ಇದೆ ಅಂತ ಕರ್ಕೊಂಡು ಹೋಗ್ತಾರ. ತುಂಬ ಅದ್ಭುತವಾಗಿ ಮೂಡಿ ಬರಲಿದೆ ಸೋಮವಾರದ ಸಂಚಿಕೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.